Welcome back to my channel. ಸ್ನೇಹಿತರೆ, ಮಂತ್ರಗಳಲ್ಲಿ ಎಷ್ಟು ಶಕ್ತಿ ಇದೆ ಅಂದರೆ ನಾವು ನಂಬಿಕೆ ಇಟ್ಟು ಈ ಮಂತ್ರಗಳನ್ನು ಜಪತಪ ಮಾಡೋದ್ರಿಂದ ಸಾಕಷ್ಟು ಬದಲಾವಣೆ ಅನ್ನೋದು ನಮ್ಮ ಜೀವನದಲ್ಲಿ ಆಗುತ್ತೆ. ಈ ದಿನ ಹೇಳುತ್ತಿರುವ ಮಂತ್ರ ಬಂದು ಸರ್ವ ದುಃಖ ನಿವಾರಣಿ ಮಂತ್ರ ಸ್ನೇಹಿತರೆ. ಏಕೆಂದರೆ ಮನುಷ್ಯ ಅಂದ ಮೇಲೆ ನಾನಾ ರೀತಿಯಲ್ಲಿ ನಾವು ಕಷ್ಟಪಡ್ತಾ ಇರ್ತೀವಿ. ನಮಗೆ ಅದರ ಮೂಲ ಕಾರಣ ಗೊತ್ತಿರಲ್ಲ, ಹುಡ್ಕೋದಕ್ಕೂ ಹೋಗೋದಿಲ್ಲ. ಆದರೆ ಆ ಒಂದು ಪ್ರಾಬ್ಲಮ್ಮು ಯಾವ ರೀತಿಯಲ್ಲಿ ಬರುತ್ತೆ ಅನ್ನೋದು ಮಾತ್ರ, ಆ ಎಫೆಕ್ಟ್ ಮಾತ್ರ ನಮ್ಮನ್ನು ಕಾಡ್ತಾ ಇರುತ್ತೆ ಯಾವಾಗಲೂ ಅಷ್ಟೇ ಸ್ನೇಹಿತರೆ. ಮನುಷ್ಯ ಅಂದ ಮೇಲೆ ತುಂಬ ದುಃಖ ಏನಾದರೂ ಬಂದಾಗ ಆ ದುಃಖನ ನಾವು ಸಹಿಸಿಕೊಳ್ಳಲು ಆಗಲ್ಲ ಅನ್ನುವಾಗ ಬೇರೆಯವ್ರ ಹತ್ರ ಕೂಡ ನಾವು ಶೇರ್ ಮಾಡೋದಕ್ಕಾಗೋದಿಲ್ಲ ಸ್ನೇಹಿತರೆ. ಅಂಥ ಸಮಯದಲ್ಲಿ ನೀವು ನಂಬಿಕೆ ಇಟ್ಟು ಈ ಮಂತ್ರನ ಜಪ ಮಾಡಿ ಪಠಿಸಿಕೊಳ್ಳಿ. ಯಾವಾಗ ನೀವು ಪ್ರಾರಂಭ ಮಾಡಬೇಕು ಅಂದರೆ ಶುಕ್ರವಾರದ ಸಮಯದಲ್ಲೇ ಪ್ರಾರಂಭ ಮಾಡಬೇಕಾಗುತ್ತೆ ಸ್ನೇಹಿತರೆ. ತುಂಬ ವಿಶೇಷವಾಗಿರುತ್ತೆ. ನಮಗೆ ಶುಕ್ರವಾರ ಕೂಡ ಬರ್ತಾ ಇರೋದ್ರಿಂದ ಆ ದಿನ ನಂಬಿಕೆ ಇಟ್ಟು ಮೊದಲು ಪ್ರಾರಂಭ ಆ ದಿನ ಮಾಡಿ. ತುಂಬ ಜನ ನಮಗೆ ಸಾಕಷ್ಟು ಪ್ರಾಬ್ಲಮ್ಸ್ ಇದೆ, ಅದರಿಂದ ತುಂಬ ನೋವು ಪಡ್ತಾ ಇದ್ದೀವಿ, ಬೆಂದೋಗಿದ್ದೀವಿ ಅನ್ನೋರಾದರೆ ನೀವು ದಿನಾನ ಯಾವ ದಿನನಾದರೂ ಮಾಡ್ಕೊಳ್ಬಹುದು. ಯಾಕಂದರೆ ವಿಡಿಯೋ ನಿಮಗೆ ಯಾವಾಗ ತಲುಪುತ್ತೋ, ನಿಮ್ಮ ಕಣ್ಣಿಗೆ ಯಾವತ್ತ ಕಾಣಿಸುತ್ತೋ ಆ ದಿನ ನೀವು ತಪ್ಪದೇ ಈ ಮಂತ್ರನ ಪಠಿಸಬಹುದು. ನೀವು ಇವತ್ತೇ ನೋಡಿದರೆ ನಾಳೆ ಹೇಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಯಾಕಂದರೆ ಒಬ್ಬ ಮನುಷ್ಯನಿಗೆ ನಾನಾ ರೀತಿಯಲ್ಲಿ ಕಷ್ಟ, ದುಃಖ, ಅವಮಾನ ಈ ರೀತಿ ಇದ್ದೇ ಇರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಾವು ಯಾರಿಗೂ ಹೇಳ್ಕೊಳ್ಳೋದಕ್ಕಾಗಲ್ಲ. ಹೇಳಿದ್ರೂ ಕೂಡ ಅವರು ನಮ್ಮ ಕಷ್ಟದಲ್ಲಿ ಭಾಗಿಯಾಗಲ್ಲ, ನಮ್ಮನ್ನು ತುಂಬ ನೆಗ್ಲೆಕ್ಟ್ ಮಾಡಿ ನೋಡ್ತಾರೆ, ಅವರು ಹೀಯಾಳಿಸಿ ಮಾತಾಡ್ತಾರೆ, ಯಾವುದೇ ಒಂದು ಅವ್ರ ಕಡೆಯಿಂದ ಸಹಾಯ ಕೂಡ ಇರೋದಿಲ್ಲ. ಈ ರೀತಿ ನಮಗೆ ಇರುತ್ತೆ ಸ್ನೇಹಿತರೆ. ಪ್ರಾಬ್ಲಮ್ ಅನ್ನೋದು ಮನುಷ್ಯ ಅಂದಮೇಲೆ ಎಲ್ರಿಗೂ ಇದ್ದೇ ಇರುತ್ತೆ. ಆದರೆ ಸಾಕಷ್ಟು ಜನಕ್ಕೆ ತುಂಬ ದುಃಖದಲ್ಲಿರ್ತಾರೆ. ದುಃಖ ನಿವಾರಣೆ ಮಂತ್ರ ಸ್ನೇಹಿತರೆ, ಈ ಮಂತ್ರಕ್ಕೇ ಅಷ್ಟು ಶಕ್ತಿ ಇದೆ. ಎಲ್ಲ ದುಃಖಗಳನ್ನು ಕಡಿಮೆ ಮಾಡುವಂತಹ ಶಕ್ತಿ ಇರೋದ್ರಿಂದ ಇದನ್ನು ನೀವು ಶುಕ್ರವಾರದ ಸಮಯ ಪ್ರಾರಂಭ ಮಾಡಿ ಎಷ್ಟು ಬಾರಿ ಹೇಳ್ಕೊಳ್ಬೇಕು ಅಂದರೆ ಇಲ್ಲಿ ಕೂಡ ನಾನು ತಿಳಿಸ್ತಾ ಇದ್ದೀನಿ. ಇದನ್ನು ಕಂಪ್ಲೀಟಾಗಿ ನೀವು 11 ದಿನ ಪಠಣೆ ಮಾಡಬೇಕಾಗುತ್ತೆ. ನೀವು ಈ ಮಂತ್ರನ ಪಠಿಸುವಾಗ ಬ್ರಾಹ್ಮಿ ಮುಹೂರ್ತ ಸಮಯನ ನೀವು ನೋಡ್ಕೊಳ್ಳಿ ಸ್ನೇಹಿತರೆ. ಆ ಸಮಯದಲ್ಲಿ ಹೇಳ್ಕೊಳ್ಳಿ, ಅಥವಾ ನೀವು ಸಂಧ್ಯಾಕಾಲದಲ್ಲೂ ಕೂಡ ಮಾಡ್ಕೊಳ್ಬಹುದು. ಬರೆದು ಹೇಳ್ಕೊಳ್ಳೋದ್ರಿಂದ ತುಂಬ ಶಕ್ತಿದಾಯಕವಾದ ಮಂತ್ರ ಆಗಿರೋದ್ರಿಂದ ಆ ಎಫೆಕ್ಟು ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಎಷ್ಟೋ ಜನಕ್ಕೆ ಕಷ್ಟಪಡೋರಿಗೆ, ಆ ದುಃಖ ಇರುವವರಿಗೆ ಮಾತ್ರ ಗೊತ್ತಿರುತ್ತೆ ಸ್ನೇಹಿತರೆ ಅದರ ಕಷ್ಟ ಏನು ಅಂತ. ಅದಕ್ಕೋಸ್ಕರ ತಪ್ಪದೆ ನೀವು ಈ ಮಂತ್ರನ ಪಠಿಸಿ. ದುಃಖ ನಿವಾರಣಿ ಮಂತ್ರ 324 ಬಾರಿ ದಿನಕ್ಕೆ 11 ದಿನ ಹೇಳ್ಕೊಳ್ಳಿ ಸ್ನೇಹಿತರೆ. ಓಂ ಶ್ರೀಂ ಕ್ಲೀಂ ಯಾ ದೇವಿ ಸರ್ವಭೂತೇಷು ಶಾಂತರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಕ್ಲೀಂ ಶ್ರೀಂ ಹೋಂ. ನಿಧಾನಕ್ಕೆ ನೀವು ಓಂಕಾರ ಬರುವ ರೀತಿಯಲ್ಲೇ ಫಾಸ್ಟಾಗಿ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಧಾನಕ್ಕೆ ನೀವು 324 ಬಾರಿ ಹೇಳ್ಕೊಳ್ಬೇಕು. 11 ದಿನ ಕಂಪ್ಲೀಟಾಗಿ ಹೇಳ್ಕೊಳ್ಳಿ. ಈ 11 ದಿನ ನೀವು ಹೇಳ್ಕೊಳ್ಳುವಾಗ ಹೆಣ್ಮಕ್ಳಾದರೆ ಪೀರಿಯಡ್ಸ್ ಆಗಿರಬಾರ್ದು ಸ್ನೇಹಿತರೆ. ಆ ಥರ ಇದ್ದು ನೀವು ತುಂಬ ಶ್ರದ್ಧಾ ಭಕ್ತಿಯಿಂದ ನಂಬಿಕೆಯಿಂದ ಈ ಮಂತ್ರನ ಪಠಣೆ ಮಾಡಿ ನೋಡಿ, ಇದರಲ್ಲಿ ಎಷ್ಟೊಂದು ಜಯ ಸಿಗುತ್ತೆ ಅನ್ನೋದು ನಿಮಗೆ ಒಂಥರ ಮಿರಾಕಲ್ ಅನಿಸುತ್ತೆ. ನಮ್ಮ ಜೀವನದಲ್ಲಿ ಎಷ್ಟೋ ದುಃಖ ಇತ್ತು, ಎಷ್ಟು ನೋವಿತ್ತು, ಈ ಮಂತ್ರನ ನಾವು ಪಠಣೆ ಮಾಡಿದ್ರಿಂದ ನಂಬಿಕೆ ಇಟ್ಟು ನಮಗೆ ಸಾಕಷ್ಟು ಬದಲಾವಣೆ ಆಗಿದೆ, ಎಲ್ಲ ಒಳ್ಳೆಯದಾಗಿದೆ, ಆಗ್ತಾ ಇದೆ, ಶುಭದಾಯಕವಾಗ್ತಾ ಇದೆ ನಮ್ಮ ಜೀವನದಲ್ಲಿ ಅಂತ ನೀವು ಕೂಡ ತುಂಬ ಸಂತೋಷ ಪಡ್ತೀರಾ. ಅಷ್ಟು ಶಕ್ತಿಯುತವಾದ ಈ ಮಂತ್ರನ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.